ಕೆಮಿಕಲ್ ಪದಾರ್ಥಗಳ ಗೋಡನ್ನಲ್ಲಿ ಬೆಂಕಿ ಕಾಣಿಸಿಕೊಂಡು ಅವಾಂತರ ಸೃಷ್ಟಿಸಿರುವ ಘಟನೆ ನಂಜನಗೂಡಿನ ಕತ್ವಾಡಿಪುರ ಗ್ರಾಮದಲ್ಲಿ ನಡೆದಿದೆ. ನಗರದ ಕೈಗಾರಿಕಾ ಪ್ರದೇಶದಲ್ಲಿರುವ ಕತ್ವಾಡಿಪುರ ಗ್ರಾಮದ ಗ್ಯಾಸ್ ಗೋಡನ್ ಬಳಿ ಇರುವ ಕೆಮಿಕಲ್ ಮಿಶ್ರಿತ ಹಳೆ ಪದಾರ್ಥಗಳ ಗೋಡನ್ನಲ್ಲಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ಹೆಚ್ಚಾಗುತ್ತಿದ್ದಂತೆ ಕೆಮಿಕಲ್ ಮಿಶ್ರಿತ ಹಳೆ ಟ್ಯಾಂಕ್ ಬ್ಲಾಸ್ಟ್ ಆಗಿದೆ. ಹಳೆ ಟ್ಯಾಂಕ್ ಬ್ಲಾಸ್ಟ್ ಆದ ಶಬ್ದಕ್ಕೆ ಬೆದರಿ ಗ್ರಾಮಸ್ಥರು ಮನೆಯಿಂದ ಹೊರ ಬಂದಿದ್ದಾರೆ. ಸ್ಥಳಕ್ಕೆ ಅಗ್ನಿಶಾಮಕ ಠಾಣೆ ಸಿಬ್ಬಂದಿಗಳು ಬಂದು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮದ ಒಳಭಾಗದಲ್ಲಿರುವ ಗ್ಯಾಸ್ ಕೆಮಿಕಲ್ ಮಿಶ್ರಿತ ಗೋಡನ್ಗಳನ್ನು ಸ್ಥಳಾಂತರ ಮಾಡುವಂತೆ ಭಯಭೀತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಇಲ್ಲಿ ಸುಮಾರು ಒಂದು ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಜನ ವಾಸ ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಮಿಕರಿದ್ದಾರೆ, ತುಂಬಾ ರೈತರಿದ್ದಾರೆ, ತುಂಬಾ ಜನಗಳೆಲ್ಲ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಇದೇ ಮೇನ್ ರೋಡು.
ಓಕೆ.
ಮೇನ್ ರೋಡ್ ನಲ್ಲಿ ಪಕ್ಕದಲ್ಲಿ ಒಂದು ಗ್ಯಾಸ್ ಗೋಡನ್ ಇದೆ. ಇಲ್ಲಿ ಇಂಡಿಯನ್ ಗ್ಯಾಸ್ ಗೋಡನ್ ಬೇರೆ ಪಕ್ಕದಲ್ಲಿ ಇದೆ, ಊರ್ ಮಧ್ಯದಲ್ಲಿ.
ಹಾಂ ಓಕೆ.
ಇಲ್ಲಿ ನೋಡಿ, ಪಕ್ಕದಲ್ಲಿ ಇವರು ಯಾರೋ ಮೈಸೂರಿಂದ ಬಂದು ಇಲ್ಲಿ ವ್ಯಕ್ತಿ ಬಾ ಜನನ ಇದನ್ನ ಜಾಗನ ಬಾಡಿಗೆ ತಗೊಂಡು ಒಂದು ಏನೋ ಇಲ್ಲಿ ಒಂದು ಗುಜರಿ ತರ ಮಾಡ್ತಾ ಇದ್ದವರು.
ಓಕೆ ಸರ್. ಹಾಂ ಹಾಂ
ದೊಡ್ಡ ದೊಡ್ಡ ಫ್ಯಾಕ್ಟ್ರಿಲಿ ಇದಾಗಿರೋ ರಿಜೆಕ್ಟ್ ಆಗಿರೋಂಥ ಒಂದು ಕಂಟೈನರ್ಗಳು ಹಾಗೂ ಕೆಮಿಕಲ್ ಇರೋಂಥ ಟ್ಯಾಂಕರ್ಗಳು, ಪ್ಲಾಸ್ಟಿಕ್ ಕೋಟೆಡ್ ಇರೋಂಥದ್ದು, ಅದ್ರ ಒಳಗಡೆ ಕೆಮಿಕಲ್ ಆಕ್ಸೈಡ್ ಇರೋ ಅಂಥದ್ದನ್ನ ತಗೊಂಬಂದು ಇಲ್ಲಿ ಗುಡಿ ಹಾಕೊಂಡಿದ್ದಾರೆ.
ಹಾಂ ಹಾಂ
ಆಕಸ್ಮಿಕವಾಗಿ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಒಂದು ಏಳುವರೆ ಎಂಟು ಗಂಟೆಗೆ ಒಂದು ಸಣ್ಣ ಬೆಂಕಿ ಹತ್ತಿದೆ.
ಹ್ಞೂ
ಸುಮಾರು ಮೂರು ಗಂಟೆ ಟೈಮು ನಾಲ್ಕು ಗಂಟೆ ಟೈಮ್ ಉರಿತಾ ಇದ್ರು ನಮ್ಮ ಇಲ್ಲಿ ಏರಿಯಾದಲ್ಲೇ ಪಕ್ಕದಲ್ಲೇನೆ ಒಂದು ಐನೂರು ಮೀಟರ್ ದೂರದಲ್ಲಿ ಒಂದು ಫೈರ್ ಆಫೀಸ್ ಇದೆ ಅಗ್ನಿಶಾಮಕ ಪಕ್ಕದಲ್ಲಿ. ಅಲ್ಲಿ ಇನ್ಚಾರ್ಜ್ ಇರೋನು ಕೂಡ ಅವನು ಜವಾಬ್ದಾರಿ ತಗೊಂಡಿಲ್ಲ. ನಮ್ಮಲ್ಲಿ ಗಾಡಿ ಇಲ್ಲ ಗಾಡಿ ಇಲ್ಲ ಅಂತಾರೆ.
ಹ್ಞೂ
ದೊಡ್ಡ ದಟ್ಟವಾದ ಹೊಗೆ ಯಾವಾಗ ಶುರುವಾಯಿತು, ಇಲ್ಲಿ ಏರಿಯಾದಲ್ಲಿ ಇರೋಂಥ ಜನಗಳೆಲ್ಲ ಒಂದು ಐದಾರು ಕಿಲೋಮೀಟರ್ ದೂರ ಹೊಟ್ಟಾಗಿದ್ದಾರೆ. ಎಲ್ಲ ನಡೆದು ಗಾಡಿಲಿರೋರೆಲ್ಲ ಹೆಂಗಸರು ಮಕ್ಕಳೆಲ್ಲ ಆಚೆ ಹೊಟ್ಟಾಗಿದ್ದಾರೆ. ಇನ್ನೂ ಕೂಡ ಒಬ್ಬೊಬ್ಬರಾಗ ಬರ್ತಾ ಇದ್ದಾರೆ. ಈಗ ಹನ್ನೆರಡು ಒಂದು ಗಂಟೆ ಆಗಿದ್ರು ಇಲ್ಲಿ ಬಂದಿಲ್ಲ.
ಹಾಂ
ತಕ್ಷಣ ಎಚ್ಚರಿಸ್ಕೊಂಡು ಎಲ್ಲ ನಾವು ಸಾರ್ವಜನಿಕರು ಫೋನ್ ಮಾಡಿದಾಗ ಜುಬಿಲೆಂಟ್ ಅಂತ ಕಂಪನಿಯಿಂದ ಒಂದು ಫೈರ್ ಲಾರಿ ಬಂದು ಆಮೇಲೆ ಅದನ್ನ ಕೆಡಿಸುವಂತ ಕೆಲಸ ಮಾಡಿದೆ. ನೋಡಿ, ಪಕ್ಕದಲ್ಲಿದೆ ಇಲ್ಲಿ ದೊಡ್ಡ ದೊಡ್ಡ ಟ್ಯಾಂಕರ್ಗಳೆಲ್ಲ ಈಗ ಸಾರ್ವಜನಿಕರಿಗೆ ಇರೋ ಅಂತ ಜಾಗದಲ್ಲಿ ಮಧ್ಯದಲ್ಲಿ ಒಬ್ರು ಉದ್ಯಮಿ ತಗೊಂಬಂದು ಗುಡ್ಡೆ ಹಾಕೊಂಡು ಈ ತರ ಕೆಲಸ ಮಾಡ್ತಾ ಇದ್ದಾರೆ.
Okay sir.
ಇದನ್ನ ಸದ್ಯಕ್ಕೆ ತಕ್ಷಣ ಸರ್ಕಾರದ ಗೌರ್ಮೆಂಟ್ ಎಚ್ಚರಿಸ್ಕೊಂಡು ಇಲ್ಲಿಯ ಎಮ್ ಎಲ್ ಅವರು ಆಗ್ಬೋದು, ಮಿನಿಸ್ಟರ್ಗಳಾಗ್ಬೋದು, ಇದನ್ನ ತಕ್ಷಣ ಕ್ರಮ ತಗೊಂಡು ಈ ತರದವ್ರಿಗೆಲ್ಲ ಒಂದು ಪಾಠವನ್ನ ಕಲಿಸ್ಬೇಕಾದಂತ ಸಂದರ್ಭ ಬಂದಿದೆ. ಯಾರು ಕೂಡ ಇಲ್ಲಿ ಕೇಳುವಂಥದ್ದು ಇಲ್ಲ. ಅವ್ರು ಇಷ್ಟ ಬಂದ ಗುಡ್ಡೆ ಹಾಕೊಂಡು ನಂಜನಗೂಡು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಈ ಕೆಲಸ ಮಾಡ್ತಾ ಇದ್ದಾರೆ. ಏನಾದ್ರೂ ಒಂದು ಸ್ವಲ್ಪ ಆಕಸ್ಮಿಕ ಗೋ ಗ್ಯಾಸ್ ಏನಾದ್ರು ಹತ್ತಿದ್ರೆ, ಕಿಡಿ ಚಳಿ ಇಲ್ಲಿಂದ ಹತ್ತಿದ್ರೆ ಅಲ್ಲಿಗೆ ಇಡೀ ನಮ್ಮ ಕನಕನಗರನೇ ಇವತ್ತು ಭಸ್ಮ ಆಗುವಂತ ಒಂದು ಸಂದರ್ಭ. ಸದ್ಯ ಏನೋ ಅಂತ ಅಲ್ಪ ಸ್ವಲ್ಪದಲ್ಲಿ ಇದು ಕಂಟ್ರೋಲ್ ಆಗಿ ಬೆಂಕಿ ಕೆಟ್ಟಿದೆ ಇವತ್ತು. ಇದು ನಾವು ಇರಬೇಕೋ, ಇಲ್ಲಿ ಜನಗಳು ಕತ್ವಾಡಿಪುರ ಮತ್ತೆ ಈ ಕನಕನಗರದಲ್ಲಿ ಜನಗಳು ಇರಬೇಕೋ ಬೇಡವೋ, ಈ ತರ ಅನ್ಯಾಯಗಳು ನಡೀತಾನೆ ಇದಾವೆ ಇಲ್ಲಿ. ತಕ್ಷಣ ಎಚ್ಚೆತ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಒಂದು ನ್ಯಾಯ ರೀತಿಲಿ ಇಲ್ಲಿ ನೋಡಿ ಈ ಥರ ಸಾರ್ವಜನಿಕರಿಗೆ ಈ ಥರ ಮಧ್ಯದಲ್ಲೆಲ್ಲ ತಕ್ಷಣದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಪರಿಶೀಲನೆ ಮಾಡಿ ಡಿ ಸಿ ಅವರಾಗ್ಬೋದು, ಸಂಬಂಧಪಟ್ಟ ಎ ಸಿ ಅವರಾಗ್ಬೋದು ಬಂದು ಇದನ್ನ ಕ್ರಮ ತಗೋಬೇಕು ಅಂತ. ಈಗ ತೊಂದರೆ ಆಗುವಂತ ಸಂದರ್ಭ ಬಂದಿತ್ತು ಅಂತ ಇದು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಲಾರಿ ಬರಲಿಲ್ಲ, ಅದು ಬೆಂಕಿ ಕೆಡ್ಸೋದಕ್ಕೆ ಅಂತ ಹೇಳಿದ್ರೆ ಆ ದೊಡ್ಡ ಅನಾಹುತನೇ ಆಗ್ತಾ ಇತ್ತು.
ಓಕೆ. ಹಾಂ.
ಇದು ಪಕ್ಕದಲ್ಲಿ ಎಲ್ಲ ಲೋಡು ತುಂಬಿರೋ ಲಾರಿನೂ ಕೂಡ ಇತ್ತು, ಅದು ಕೂಡ ಹೊರಗಡೆ ಪಾಸ್ ಆಗ್ಬಿಡ್ತು ತಗೊಂಡು ಹೊಂಟೋದ್ರು ಗೊತ್ತಾದ ಮೇಲೆ.
Okay
ಆಮೇಲೆ ಇವತ್ತು ಹಬ್ಬ ರಜಾ, ಯಾರೇ ಡ್ರೈವರ್ಗಳಾಗಲಿ ಗೋಡನ್ನವರಾಗಲಿ ಯಾರೂ ಇರಲಿಲ್ಲ. ಎಲ್ಲರನ್ನೂ ಫೋನ್ ಮಾಡಿ ಕರೆಸಿ ನಾವು ಹೊರಗಡೆ ಶಿಫ್ಟ್ ಮಾಡಿದೆ ಅಂತ ಇದಾಯ್ತು. ಸುಮಾರು ಒಂದು ಐನೂರು ಜನ ಊರಿಂದ ಆಚೆ ಹೋಗುವಂತ ಸಂದರ್ಭ ಇತ್ತು, ಹೊಟ್ಟೋಗಿದ್ರು ಎಲ್ಲ. ಈಗ ಒಬ್ಬೊಬ್ಬರು ಒಬ್ಬೊಬ್ಬರು ಬರ್ತಾ ಇದ್ದಾರೆ ಈಗ ಮನೆಗೆ.
okay sir.
ಇಲ್ಲಿ ವಾಸ ಮಾಡುವಂಥದ್ದು ತುಂಬಾ ಕಷ್ಟ ಇದೆ ಇಲ್ಲಿ.
Okay.
ಇದನ್ನ ತಕ್ಷಣ ಸರ್ಕಾರದ ಅಧಿಕಾರಿಗಳು ಇದನ್ನ ಗಮನ ತಗೊಂಡು ಡಿ ಸಿ ಅವ್ರು ಬಂದು ಇದನ್ನ ಪರಿಶೀಲನೆ ಮಾಡಬೇಕು ಅಂತ ನಾವು ಗ್ರಾಮಸ್ಥರಲ್ಲಿ ಕೇಳ್ಕೊತಾ ಇದೀವಿ.